Welcome to Kannada Tech for VI. Dear viewers, I have started a YouTube channel on Kannada Tech for VI. The contents of this channel include the following. 1. Technology. 2. Kannada Literature. 3. History of Poets. 4. History of Achievers. 5. Kannada Stories. I kindly request you all to encourage and support me by liking and subscribing to my channel. This is specially created for the visually challenged. If you like our videos, please subscribe, like, and do share our videos to your friends. Thank you.
ಕಥೆ ಹಿರಿಯರಿಗೆ ಆದ ಪಶ್ಚಾತ್ತಾಪ. ಗುಂಡನ ಮಾಮ ಚಂದದ ಚಿಕ್ಕ ಕಾರನ್ನು ಅವನ ಜನ್ಮ ದಿನದಂದು ಉಡುಗೊರೆಯಾಗಿ ಕೊಟ್ಟಿದ್ದ. ಗುಂಡನಿಗೆ ಮೊದಲಿನಿಂದಲೂ ಆಟಿಕೆಗಳೆಂದರೆ ಅತಿ ಪ್ರೀತಿ. ಅದರಲ್ಲೂ ಕಾರುಗಳೆಂದರೆ ಊಟ ನಿದ್ರೆಯನ್ನೂ ಮರೆಯುತ್ತಿದ್ದ. ಆಗಲೇ ಅವನ ಹತ್ತಿರ ವಿವಿಧ ರೀತಿಯ ಹಾಗೂ ಬಣ್ಣದ ಕಾರುಗಳಿದ್ದವು. ಆತ ಎಲ್ಲೇ ಹೋದರೂ ಕಾರ್ ಬೇಕೆಂದು ಹಠ ಹಿಡಿಯುತ್ತಿದ್ದ. ಅವನ ಹಠಕ್ಕೆ ಮಣಿದು ಪಾಲಕರು ಆತ ಬೇಡಿದ ಕಾರ್ ಅಥವಾ ಆಟಿಕೆಗಳನ್ನು ಕೊಡಿಸುತ್ತಿದ್ದರು. ಗುಂಡ ಆಟಿಕೆಗಳನ್ನು ಅತಿ ನಾಜೂಕಿನಿಂದ ಬಳಸಿ ಆಟವಾಡಿ ಜೋಪಾನವಾಗಿ ಇಡುತ್ತಿದ್ದ. ಒಂದು ದಿನ ಗುಂಡ ಜನ್ಮದಿನಕ್ಕೆ ಮಾಮ ಕೊಡಿಸಿದ್ದ ಹೊಚ್ಚ ಹೊಸ ಕಾರಿನೊಂದಿಗೆ ಮನೆಯಲ್ಲಿ ಆಟವಾಡುತ್ತಿದ್ದ. ಕಾರಿನ ಆಕೃತಿ ಮತ್ತು ಬಣ್ಣ ಆತನಿಗೆ ತುಂಬಾನೇ ಹಿಡಿಸಿದ್ದವು. ಅದನ್ನು ನೆಲದ ಮೇಲಿಟ್ಟು ಸ್ವಲ್ಪ ದೂಡಿದರೆ ವೇಗವಾಗಿ ಬಹುದೂರಕ್ಕೆ ಹೋಗುತ್ತಿತ್ತು. ಈಗಾಗಲೇ ಇರುವ ಬಹುತೇಕ ಕಾರುಗಳ ಬೆಲೆಗಿಂತ ಇದರ ಬೆಲೆಯೂ ತುಂಬಾ ಜಾಸ್ತಿಯಾಗಿತ್ತು. ಆನಂದದಿಂದ ಆಟವಾಡುತ್ತಿದ್ದ ಗುಂಡ, ಚಂದದ ಕಾರನ್ನು ನನಗೆ ಕಾಣಿಕೆಯಾಗಿ ಕೊಟ್ಟಿರುವೆ. ಅದು ಚೆನ್ನಾಗಿ ಓಡುತ್ತದೆ. ಅದನ್ನು ಎಂದೂ ಹಾಳು ಮಾಡುವುದಿಲ್ಲ, ಮತ್ತೆ ಯಾರಿಗೂ ಆಡಲು ಕೊಡುವುದಿಲ್ಲ ಎಂದು ಮಾಮನಿಗೆ ಹೇಳಿದ. ಒಮ್ಮೆ ಗುಂಡ ಜೋರಾಗಿ ಅಳತೊಡಗಿದ. ಏನು ಕಾರಣ ಎಂದು ಕೇಳಿದಾಗ ಅವನಿಗೆ ಇಷ್ಟವಾದ ಕಾರ್ ಕಾಣದಾಗಿತ್ತು ಎಂದು ತಿಳಿಯಿತು. ಅವನನ್ನು ಬಿಟ್ಟು ಯಾರೂ ಕಾರ್ ಆಡುತ್ತಿರಲಿಲ್ಲ. ಗುಂಡನ ಅಮ್ಮ, ಅಪ್ಪ, ಮಾಮ, ಆಂಟಿ, ಅಜ್ಜಿ, ಮಾಮಿ ಎಲ್ಲರೂ ಹುಡುಕಿದರೂ ಕಾರ್ ಎಲ್ಲೂ ಸಿಗಲಿಲ್ಲ. ಗುಂಡ ಇನ್ನೂ ಬೇಜಾರು ಮಾಡಿಕೊಂಡು ಅಳತೊಡಗಿದ. ಮಾಮನು ಗುಂಡನಿಗೆ ಇಷ್ಟವಾದ ಕಾರ್ ಕಾಣೆಯಾಯಿತು ಅಂತ ಬೇಸರವಾದರೂ ತೋರಿಸಲಿಲ್ಲ.
ಗುಂಡನನ್ನು ಸಮಾಧಾನಿಸಲು ಪ್ರಯತ್ನಿಸಿದ. ಅಮ್ಮನಂತೂ ಅರ್ಧ ಕೋಪ ಅರ್ಧ ದುಃಖದಲ್ಲಿದ್ದಳು. ಆಕೆ ಗುಂಡನನ್ನು ಕರೆದು ನೀನು ಎಲ್ಲೆಲ್ಲಿ ಆಡಿದೆ, ಎಲ್ಲೆಲ್ಲಿ ಇಟ್ಟಿರಬಹುದು ಅನ್ನುವುದನ್ನು ನೆನಪು ಮಾಡಿಕೊಳ್ಳಲು ಹೇಳಿದಳು. 6 ವರ್ಷದ ಚಿಕ್ಕ ಮಗು ಗುಂಡ ಯಾವುದನ್ನು ನೆನಪಿಸಿಕೊಂಡಾನು? ಪ್ರಶ್ನೆಗಳನ್ನು ಮತ್ತೆ ಮತ್ತೆ ಕೇಳಿದರೂ ಆತ ಏನೂ ಉತ್ತರಿಸಲಿಲ್ಲ. ಕಾರ್ ಕಳೆದುಕೊಂಡ ದುಃಖದ ಜೊತೆಗೆ ಎಲ್ಲರೂ ಗುಂಡನೇ ಕಳೆದಿದ್ದಾನೆ ಎಂದು ಸಂಶಯದಲ್ಲಿದ್ದರು. ಏನು ಮಾಡಬೇಕೆಂದು ತೋಚದೆ ಮಾಮನೇ, ಗುಂಡ ಅಳಬೇಡ, ಕಳೆದರೆ ಕಳೆಯಿತು, ಮತ್ತೊಂದು ಕಾರ್ ತಂದು ಕೊಡುವೆ ಎಂದು ಸಮಾಧಾನಿಸಿದ. ರಾತ್ರಿ ಕಳೆದ ನಂತರ ಬೆಳಗ್ಗೆ ಗುಂಡನ ಅಮ್ಮ ಓಡಿ ಬಂದು ಕಾರ್ ಸಿಕ್ಕಿತು ಅಂತ ಮಾಮನಿಗೆ ಹೇಳಿದಳು. ಹೇಗೆ ಮತ್ತು ಎಲ್ಲಿ ಕಾರ್ ಸಿಕ್ಕಿತು ಎಂದಾಗ ಕಾರ್ ಗುಂಡನ ಪ್ಯಾಂಟ್ ಕಿಸೆಯಲ್ಲಿಯೇ ಇತ್ತು. ಅಂದು ರವಿವಾರ ಗುಂಡ ಹೊರಗೆ ಮಾರ್ಕೆಟ್ಗೆ ಹೋಗುವಾಗ ಉದ್ದನೆಯ ಪ್ಯಾಂಟ್ ಧರಿಸಿದ್ದ. ಅಕಸ್ಮಾತಾಗಿ ಪ್ಯಾಂಟ್ ಕಿಸೆಯಲ್ಲಿ ಕಾರ್ ಹಾಕಿಕೊಂಡಿದ್ದ. ಆದರೆ ಅದರ ಬಗ್ಗೆ ಅವನಿಗೆ ನೆನಪೇ ಇರಲಿಲ್ಲ. ರಜಾ ದಿನವೆಂದು ಪಾಲಕರ ಜೊತೆ ಮಾರ್ಕೆಟ್ನಲ್ಲಿ ಅಡ್ಡಾಡಿ ಹೋಟೆಲ್ನಲ್ಲಿ ತಿನಿಸು ತಿಂದು ಮನೆಗೆ ವಾಪಸ್ ಆಗಿದ್ದನು. ಮನೆಗೆ ಬಂದ ನಂತರ ಗುಂಡನ ಮಮ್ಮಿ ಪ್ಯಾಂಟ್ ಹೊಲಸಾಗಿದೆ ಎಂದು ಅದನ್ನು ತೆಗೆದು ನೇರವಾಗಿ ಬಚ್ಚಲು ಮನೆಯಲ್ಲಿಯೇ ಇಟ್ಟಿದ್ದಳು. ಬೆಳಗ್ಗೆ ಮಮ್ಮಿ ಎಲ್ಲಾ ಬಟ್ಟೆಗಳನ್ನು ಸೋಪ್ ನೀರಿನಲ್ಲಿ ನೆನೆಸಿಡಲು ಚೆಕ್ ಮಾಡಿ ಹಾಕುತ್ತಿರುವಾಗ ಕಾರ್ ಸಿಕ್ಕಿದೆ. ಯಾರೂ ಆ ಪ್ಯಾಂಟ್ನಲ್ಲಿ ಕಾರ್ ಇರಬಹುದೆಂದು ಊಹಿಸಿರಲಿಲ್ಲ. ಯಾಕೆಂದರೆ ಗುಂಡ ಅದನ್ನು ತನ್ನ ಆಟಿಕೆ ಸಾಮಾನುಗಳಲ್ಲಿಯೇ ಇಡುತ್ತಿದ್ದ ಮತ್ತು ಎಲ್ಲಿಯೂ ತೆಗೆದುಕೊಂಡು ಹೋಗುತ್ತಿರಲಿಲ್ಲ. ಆದರೆ ಕಾರ್ ಸಿಗದಿದ್ದಾಗ ಎಲ್ಲರೂ ಗುಂಡನೇ ಬಹುಶಃ ಶಾಲೆಗೆ ತೆಗೆದುಕೊಂಡು ಹೋಗಿ ಯಾರಿಗಾದರೂ ಆಡಲಿಕ್ಕೆ ಕೊಟ್ಟಿರಬೇಕು, ನಂತರ ವಾಪಸ್ ಕೇಳದೆ ಹಾಗೆಯೇ ಬಂದಿರಬೇಕೆಂದು ಅಥವಾ ಎಲ್ಲೋ ಇಟ್ಟು ಮರೆತಿದ್ದಾನೆಂದು ತಿಳಿದಿದ್ದರು. ಎಲ್ಲರಿಗೂ ಕಾರ್ ಸಿಕ್ಕಿದ್ದಕ್ಕೆ ಖುಷಿಯಾಯಿತು. ಗುಂಡ ಖುಷಿಯಿಂದ ಕುಣಿದಾಡಿದ. ಆದರೆ ದೊಡ್ಡವರಿಗೆ ತಾವು ಗುಂಡನ ಮೇಲೆ ಕೋಪಿಸಿಕೊಂಡಿದ್ದಕ್ಕೆ ತಮ್ಮ ಮೇಲೆಯೇ ಸಿಟ್ಟು ಬಂದಿತ್ತು. ಗುಂಡ ತಾನು ಎಲ್ಲೂ ಕಾರನ್ನು ಕಳೆದಿಲ್ಲ ಎಂದು ಪದೇ ಪದೇ ಹೇಳಿದರೂ ಅವರಾರೂ ಅದನ್ನು ನಂಬಲಿಲ್ಲ. ಕೆಲವು ಸಲ ನಾವು ಮಕ್ಕಳು ಹೇಳಿದ್ದನ್ನು ನಂಬದೇ ವಿನಾಕಾರಣ ಕೋಪ ಮಾಡಿಕೊಂಡು ಅವರನ್ನು ಬೈಯುತ್ತೇವೆ. ಇಂಥ ಪಶ್ಚಾತ್ತಾಪ ಗುಂಡನ ಮನೆಯ ಎಲ್ಲ ಹಿರಿಯರಿಗೂ ಆಯಿತು.